ತುಂಬ ದಿನ ಆಯಿತು ಗೈಸ್, train track ಹತ್ರ ಹೋಗಲಿಲ್ಲ. ಯಾಕೆ ಗೊತ್ತುಂಟ? ಮೊನ್ನೆಂದು ಡೆತ್ ಆಗಿದೆ ಅಲ್ಲಿ, suicide ಮಾಡ್ಕೊಂಡಿದ್ದಾರೆ. ನಾನು ಸಪುರವೇ ಆಗಲಿಲ್ಲ ಗೈಸ್. ನಾನೊಂದು ಒಂದು ವಾರ ವಾಕಿಂಗ್ ಮಾಡಿದಷ್ಟೇ ಗೈಸ್. ಇಲ್ಲೇ ಮೇಲೆ ಆ suicide ಮಾಡಿದ್ದು. ಅದಕ್ಕೆ ಇವಳು ಹೇಳುದು ಬರ್ಲಿಕ್ಕಿಲ್ಲಲ್ಲ ಅಂತ. ಆ JP ಅಣ್ಣ ಕಪ್ಪಾಗಿದ್ದಾರಂತೆ. ಬಿಳಿ ಆಗ್ಲಿಕ್ಕೆ ಏನಾದರೂ ಮದ್ದಿದ್ರೆ ಹೇಳಿ, ಆಯ್ತಾ? Hi, welcome back to VJ Kavitha's World YouTube channel. So ತುಂಬ ದಿನಗಳ ನಂತರ ವ್ಲಾಗ್ ಮಾಡ್ತಾ ಇದ್ದೇನೆ. ಅದೇ ಮೊನ್ನೆಲ್ಲ ನೋಡಿದ್ರಲ್ಲ, ಅದೆಲ್ಲ ಅದಕ್ಕಿಂತ ಮುಂಚೆ ಮಾಡಿಟ್ಟಿದ್ದೆ ವ್ಲಾಗ್. ಸೊ ಒನ್ ವೀಕ್ ಬಿಟ್ಟು ನಾನು ವ್ಲಾಗ್ ಮಾಡ್ತಾ ಇದ್ದೇನೆ. ಸೊ ನನ್ನ ಚಿಕ್ಕಮ್ಮನ ಮಗಳು ಅಮ್ಮ ಇದ್ದಾಳಲ್ಲ, ತಂಗಿ, ಸೊ ಅವಳು ಬಂದಿದ್ದಾಳೆ ಮತ್ತು JP bro ಕೂಡ ಇದ್ದಾರೆ. ಸೊ ಇವತ್ತು ಒಂದು ವಿಷಯ ಹೇಳಿಕೊಂಡು ಅದಕ್ಕೂ ಮುನ್ನ ವಿಡಿಯೋ ಶುರು ಮಾಡೋಣ ಬನ್ನಿ. ಇವರ ವಿಡಿಯೋ ಶೂಟ್ ಆಗ್ತಾ ಉಂಟು, JP bro ಮತ್ತು ಸಂಜಯ್ ಮಾಣಿ ಕಾಪಿಕಾಡ್. ಎಂಗ್ಲು ಪೋದುಪ್ಪ ಏನ ಡೈಲಾಗ್ ಆದ ಬಲೆ ಅಲ್ಲೂ ಇಲ್ಲ. ರೈಲ ಬಟ್ಟೆ, ರೈಲ ಬಟ್ಟೆ ಇಡು. ಓಲ್ ಬರ್ಪಾರದ. ಗೈಸ್, ಬಿಸಿಲು ಹೊಡಿತಾ ಉಂಟು. ನಾನು ಆಗಲೇ ಹೇಳಿದ್ದಲ್ಲ ಒಂದು ವಿಷಯ ಹೇಳಿಕೊಂಟು ಅಂತ. ಎಂತ ಗೊತ್ತುಂಟಾ? ಇವಳ ಅಮ್ಮ ಮತ್ತು ಇವಳ ಅಕ್ಕ, ಅಂದರೆ ಚಿನ್ನಿ ಇದ್ದಾಳಲ್ಲ, ಅವರಿಬ್ಬರನ್ನು ಭರಿಸ್ಲಿಕ್ಕೆ ಒಂದು ಟ್ರಿಕ್ಸ್ ಗೊತ್ತಾಗಿದೆ ನನಗೆ. ಮಗುವನ್ನು ಇಟ್ಕೊಂಡು ಜಸ್ಟ್ ಒಂದು ವೀಡಿಯೋ ಕಾಲ್ ಮಾಡಿದರೆ ಆಯಿತು, ಅವರಿಗೆ ಮಗುವನ್ನು ನೋಡಿ ಆಸೆ ಆಗ್ತದೆ. ಸೊ ಅವರು ಬಂದು ಬಿಡ್ತಾರೆ. <laughs> ಇವತ್ತು ಚಿಕ್ಕಮ್ಮ ಬರ್ತಾರೆ. ಅವಳು ಬರ್ತಾಳೆ ಗೊತ್ತಿಲ್ಲ, ಚಿನ್ನು ಬರ್ತಾಳೆ ಇಲ್ಲ ಗೊತ್ತಿಲ್ಲ. ಹಾಗೆ ಇವಳು ಬಂದ ನಂತರ ನಾವು ವ್ಲಾಗ್ ಮಾಡಿ, ಇವಳು ಮೊನ್ನೆ ಬಂದಿದ್ದಾಳೆ, ಸೊ ವ್ಲಾಗ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು train track ಹತ್ರ ಹೋಗ್ತಾ ಇದ್ದೇವೆ. ತುಂಬ ದಿನ ಆಯಿತು ಗೈಸ್, train track ಹತ್ರ ಹೋಗಲಿಲ್ಲ. ಯಾಕೆ ಗೊತ್ತುಂಟ? ಮೊನ್ನೆಂದು ಡೆತ್ ಆಗಿದೆ ಅಲ್ಲಿ, suicide ಮಾಡ್ಕೊಂಡಿದ್ದಾರೆ. ಎಷ್ಟು, 27 ವರ್ಷದವರಂತೆ. ಹಾಗಾಗಿ ನಾನು ಹೋಗ್ತಾ ಇಲ್ಲ, ಹೋಗ್ತಾ ಇರಲಿಲ್ಲ ಇತ್ತು. ಈಗ ತುಂಬ ದಿನ ಆಯ್ತಲ್ಲ, ಸೊ ಹಾಗಾಗಿ ಹೋಗ್ತೇನೆ. ಆಲ್ಮೋಸ್ಟ್ ಒಂದು 2 ಟು 3 ವೀಕ್ಸ್ ಆಯಿತು ನಾನು train track ಹತ್ರ ಬಂದು ವೀಡಿಯೋ ಮಾಡದೆ. ಅದು ಕೂಡ ಎಂತ ಗೊತ್ತುಂಟ ಗೈಸ್, ನಾನು ನಿಮ್ಮ ಹತ್ರ ಬಂದು ಮಾತಾಡ್ತಾ ಇದ್ದರೆ, ನಾನು ಹೋಗೋ ದಾರಿಯಲ್ಲಿ ಅವನಿಗೆ ಬೇರೆ ಎಲ್ಲೂ ಕೂಡ ಪ್ಲೇಸ್ ಸಿಗಲಿಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೆ ನನಗೆ ಸ್ವಲ್ಪ ಭಯ ಆಗ್ತಿತ್ತು. ಈಗ ಇವಳು ಕೂಡ ಇದ್ದಾಳಲ್ಲ, ಸೊ ಇವಳೊಟ್ಟಿಗೆ ನಾನು ಬಂದಿದ್ದೇನೆ. ಏನಾದರೂ ಉಪದ್ರ ಇದ್ದರೆ ನಿಮಗೆ ವೀಡಿಯೋ ಮಾಡ್ತೇನೆ, ಆಯಿತಾ? <laughs> ಮತ್ತೆ ಎಂತ, ಅದೇ ವಿಷಯ ಹೇಳಲಿಕ್ಕಿದ್ದದ್ದು. ಮತ್ತೊಂದು ವಿಷಯ ಎಂತ ಅಂತ ಹೇಳಿದರೆ, ಇದೇ ಪ್ಲೇಸಲ್ಲಿ ನಾನು ಹೇಳ್ತಾ ಹೋಗ್ತಾ ಇದ್ದೆ, ನನ್ನ ಅಜ್ಜಿ ಬಗ್ಗೆ ಹೇಳ್ತಾ ಇದ್ದಲ್ಲ ನಿಮಗೆ.
ಅಜ್ಜಿ ತೀರಿ ಹೋದರು, ಆಕ್ಸಿಡೆಂಟ್ ಆಯಿತು. ಅದರಲ್ಲೊಂದು ವರ್ಡ್ ಯೂಸ್ ಮಾಡಿದ್ದೆ, ಅವ ಭಾಷೆ ಇಲ್ಲದವ ಗುದ್ದಿಕೊಂಡು ಹೋದ ಅಂತ. ಅದಕ್ಕೆ ಕಾಲ್ ಬಂದಿತ್ತಂತೆ ಅಂತ, ಅದು ಯಾರಿಗೆ ಭಾಷೆ ಇಲ್ಲದವರು ಅಂತ ಹೇಳಿದ್ದು ಅಂತ. ಅಷ್ಟು ಕ್ಲಿಯರಾಗಿ ಹೇಳಿದ್ದೇನೆ ನಾನು. ಅದು ಯಾರಿಗೆ ಹೇಳಿದ್ದು ಅಂತ ನಿಮಗೆ ಗೊತ್ತಾಗಿರ್ಬೋದು. ಯಾರು ಗುದ್ದಿದ್ದಾನೆ ಅವನಿಗೆ ಹೇಳಿದ್ದು. ಯಾರಿಗೆ ಅಂತ ಬೇಕಿತ್ತು ಅಂತ ಅವ್ರು ಹೇಳುದಂತೆ, ಯಾರು ಗುದ್ದಿದವರ ಮನೆಯವರು. ಅಷ್ಟಿದ್ರೆ ನನಗೆ ಕಾಲ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೇನೆ. ಓಕೆ, ಸೊ ಅದಕ್ಕೆ ಬೇರೆ ಕಾಲ್ ಮಾಡಿ ಅವರಿಗೆ ಕಿರಿಕಿರಿ ಮಾಡಬೇಡಿ. ಏನು ಕೇಳಲಿಕ್ಕಿದ್ರು ನನ್ನ ಹತ್ರ ಡೈರೆಕ್ಟಾಗಿ ಕೇಳಿ. ಓಕೆ, ಅದೊಂದು ಹೇಳಬೇಕು ಅಂತ ಇತ್ತು ನನಗೆ. ಸೊ ಹಾಗಾಗಿ ಹೇಳಿದ್ದು. ಅವರು ವ್ಲಾಗ್ ನೋಡ್ತಿದ್ದಾರೆ, ಅದು ನನಗೆ ಗೊತ್ತಿದೆ. ಸೊ ಏನಾದರೂ ಕೇಳಲಿಕ್ಕಿದ್ರೆ ಡೈರೆಕ್ಟ್ ನನ್ನ ಹತ್ರ ಕೇಳಿ, ಅದಕ್ಕೆ ನಾನೇ ಆನ್ಸರ್ ಮಾಡ್ತೇನೆ. ಎಸ್ ಗೈಸ್, ಮತ್ತು ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯ್ತಲ್ಲ ನಿಮ್ಮ ಹತ್ರ ಎಲ್ಲ ಮಾತಾಡದೆ. ಅಮ್ಮಗೆ ನಗಡ್ಲಿಕ್ಕೆ ಬರ್ತುಂಟು, ಇವಳೆಂತೆಲ್ಲ ಮಾತಾಡ್ತಿದ್ದಾಳೆ ಅಂತ. ಗೈಸ್, ಒಂದು ನಿಮಿಷ ಆಯಿತಾ, ನನ್ನ ಕೈ ಬಚ್ಚಿತುಂಟು. ಗೈಸ್, ಬಿಸಿಲು ಹೊಡಿತುಂಟು, ಹಾಗಾಗಿ ಒಂದು ಪ್ಲೇಸಲ್ಲಿ ಬಂದು ಕೂತೆ. ನಾನು ಸಪುರವೇ ಆಗಲಿಲ್ಲ ಗೈಸ್. ನಾನೊಂದು ಒಂದು ವಾರ ವಾಕಿಂಗ್ ಮಾಡಿದಷ್ಟೇ. ಮತ್ತು ವಾಕಿಂಗ್ ಮಾಡಲಿಕ್ಕೆ ಮಾಮಿಯವರ ಊರಿಗೆ ಹೋದರು, ಬೊಂಬಾಯಿಗೆ ಹೋದರು. ನಾನು ಮತ್ತು ಮಗುವನ್ನು ಯಾರು ನೋಡ್ಕೊಳ್ಳೋದು? ಪಾಪ ಅಮ್ಮ ಕೂಡ ಕೆಲಸ ಇರ್ತದೆ. ನಾನು ಎಲ್ಲಿಂದ ಅಂತ ವೀಡಿಯೋ ಮಾಡಲಿಕ್ಕಾಗುತ್ತೆ? ಹಾಗಾಗಿ ವೀಡಿಯೋ ಕೂಡ ಮಾಡಲಿಕ್ಕಾಗಲಿಲ್ಲ, ವಾಕಿಂಗ್ ಕೂಡ ಮಾಡಲಿಕ್ಕಾಗಲಿಲ್ಲ. ಸೊ ಹಾಗಾಗಿ ಮೊನ್ನೆ ಒಂದು 3 ದಿವಸ ನಾನು ವ್ಲಾಗ್ ಕೂಡ ಬಿಟ್ಟಿರಲಿಲ್ಲ. 3 ದಿವಸ ಹೌದು, ಶನಿವಾರ, ಆದಿತ್ಯವಾರ, ಸೋಮವಾರ. ಸೊ ಇದು ಯಾವಾಗ ವ್ಲಾಗ್ ಹೋಗ್ತದೆ ಗೊತ್ತಿಲ್ಲ, ಯಾಕಂತ ಹೇಳಿದರೆ ಇದಕ್ಕಿಂತ ಮುಂಚೆ ಮಾಡಿದ ವೀಡಿಯೋಸ್ ತುಂಬ ಉಂಟು. ಹಾಗಾಗಿ ಇದು ಯಾವಾಗ ವೀಡಿಯೋ ಹೋಗ್ತದೆ ಗೊತ್ತಿಲ್ಲ. ಮತ್ತೆಂತ, ಸಂಜು ಮತ್ತೆ ಜೆ ಪಿ ಬ್ರೋ ಅಲ್ಲಿ ವೀಡಿಯೋ ಮಾಡ್ತಿದ್ದಾರೆ. ಸೊ ಅವರನ್ನು ಕೂಡ ವೀಡಿಯೋದಲ್ಲಿ ತೋರಿಸ್ತೇನೆ ನಾನು ನಿಮಗೆ. ಈಗ ಇವಳು ಮಾತ್ರ ನನ್ನ ಜೊತೆ ಇದ್ದಾಳೆ. ಗೈಸ್, ಇಲ್ಲೇ ಮೇಲೆ ಆ suicide ಮಾಡಿದ್ದು. <laughs> ಅದಕ್ಕೆ ಇವಳು ಹೇಳುದು ಬರಲಿಕ್ಕಿಲ್ಲಲ್ಲ ಅಂತ. ಯಾರ ನೋಡಿ ಗೈಸ್, ನಾನು ನನ್ನ ವೀಡಿಯೋದಲ್ಲಿ ಎಲ್ಲಿಯಾದರೂ ಆಚೆ ಈಚೆ ಪಾಸ್ ಆದರೆ ಹೇಳಿ ಆಯಿತಾ, ಪಾಸ್ ಆಗ್ತಿದ್ದಾರೆ ಅಂತ. ಯಾರು? ಭೂತ, ಭೂತ, ಅದೇ suicide ಮಾಡ್ಕೊಂಡವನು. ಹಬ್ಬ ಬಚ್ಚಿತು ಗೈಸ್. ಇನ್ನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ನನ್ನ ಕೈ ಬಚ್ಚಿತು ಉಂಟು. ಬಾಯ್. ಕೂತಿದ್ದಲ್ಲ ಇದೇ ಪ್ಲೇಸ್ ಆಯಿತಾ, ಒಳ್ಳೆ suicide ಆದದ್ದು. <laughs> ಇವಳಿಗೆ ಹೆದರಿಕೆ ಆಗುದಾಯ್ತಾ ನೋಡಿ. ಕಾದು ಕಾದು ಈಗ ಬರ್ತಾ ಇದ್ದಾರೆ. 10 ನಿಮಿಷ ಆಯಿತು ನಾವಿಲ್ಲಿ ಬಂದು. ಇವರು ವಿಡಿಯೋ ಮಾಡ್ತಿದ್ರು.
ಕರ್ಮ ಎನ್ನ ಮೋನಡಿ ಕಪ್ಪಾದ ಬೋತು ತಾತಿ ಗೊತ್ತು.
ಆ ಜೆ ಪಿ ಅಣ್ಣ ಕಪ್ಪಾಗಿದ್ದಾರಂತೆ. ಬಿಳಿ ಆಗ್ಲಿಕ್ಕೆ ಏನಾದ್ರು ಮದ್ದಿದ್ರೆ ಹೇಳಿ ಆಯ್ತಾ. ನೋಡಿ, ನಮ್ಮ ಸಂಜಯ್ ಮಾಣಿಕ ಪಿಕಾಡ್ ಕೂಡ ಕಪ್ಪಾಗಿದ್ದಾನೆ.
ಕಪ್ಪು.
ಕೇಂಡು ಅವು ಬೇತಕ್ಕೆ ಬರ್ತಾನೆ ಕೇಂಡು ಊರಿ ಪಾತ್ರ ಮಾತ್ರ ಕೇಂಡು ಬೊಚ್ಚೆ.
ಬುರ್ಚಿ ಒಲ್ಲಿ suicide ಮಾಡಿದ್ದು ಹೋಗುವನಾ? suicide ಹೂವಲ್ಲಿ ಉಂಟು ಮಾಸ ಎಲ್ಲ ನೋಡ್ತೀರಾ? ಹೂವಲ್ಲಿ ಉಂಟು ಮಾಸ. ಸತ್ಯ ಸತ್ಯ. ಅಮ್ಮ ಮರಣಿ ತೂತೆರಿಗೆ ಅವು ಮೆದುಳುದ ಪೀಸ್ ಒಂದು ರಟ್ಟದ ತೂಕ ಬೈ. ಗೈಸ್, ಇದ್ರೆ ನಾನು ನಿಮಗೆ ತೋರಿಸ್ತೇನೆ. ಒಂದ ನಾಯಿ ತಗೊಂಡೋಗಿರ್ಬೋದು. ಇತ್ತುಂಡಿ ಸತ್ಯ ಸುಳ್ಳತ್ತು. ಮರಣಿ ಅಮ್ಮ ಪಂಡೇರ್ ಸ್ಮೆಲ್ ಬರೋಣ ಇತ್ತು ನಿಮಗೆ. ಹಬ್ಬ ದೇವರೇ, ಒರಂಬ ಅಂಟೆದರ ಇಲ್ಲ ದಾನ. ಯಾನ್ ಕಾಲ್ ಮಂತೇನೆ ನಿಕ್ಲಿ. ಮಾಮಿ ಬಂಡೇರು ರೈಲ್ ಜೋರು ಹಾರ್ನ್ ಆಡೋದುಂಡು ದಾನೆ ಎಂದು ತೂನಗ ರೈಲ್ ಅಡಿಗೆ ಕೂರ್ದೆ. I ಮೂಲೆ ಜಾಗ ದಿಕ್ಕನ್ನ ಹಬ್ಬ.
ಮೂಲು ಟ್ರೈನ್ ಬರ್ಕೊಂಡು ಗೊತ್ತಾಗ್ತೈತಿ ಏಪ ಬರ್ಕೊಂಡು ಮಾಡ್ತೀವಿ.
ಗೈಸ್, ಇವರೆಲ್ಲ ಇದ್ದಾರೆ ಅಂತ ನಾನು ಧೈರ್ಯದಲ್ಲಿ ಬಂದಿದ್ದೇನೆ. ಓಲ ಪೀಸ್ ಇತ್ತಂಡಿ ಒಂದೆಟೇನೆ ಅಂದೆ. ಇದೇ ಪ್ಲೇಸಲ್ಲಿ ಬಾಡಿ ಇದ್ದದ್ದು. ಈ ಪ್ಲೇಸ್ ತೂಯಿಲ ಕಾಪುನೆಂಕ ಅಂದು ಗೊಂಕುದ ಮರ ಬಂಡೇರು. I ಬೂರ್ದನ ಇಂಚಿಗೆ ಅಂಚಿ ಬೊಕ ಪಾಡ್ನೆ ನಂದು. ಓ ನೆಟ್ಟೆನೆ ಇತ್ತುಂಡಿ. ಅವು ನಾಯಿ ಮೀನಿಗೆ ಕೊನೋದು ಇಪ್ಪೋಡು. ಬೂರ್ದ ನಿಂದು ಪ್ಲೇಸಿಯ ಗೊಂಕುದ ಮರ ಉಂಟು.
ಪಟ ತದು ಇನಿ.
ಹ್ಞೂ.
ಪಟ ಮೂಲಿ ಮುಲ್ಪ.
ಅಲ್ಪನಾ ಪೀಸ್ ಹೋಲಿತ್ತು ನೀವು ಮೆದುಳ್ದ ಪೀಸ್ ಅದು. ಓ, ಇಲ್ಲೇ ಎಲ್ಲೋ ಇತ್ತು ಗೈಸ್, ಅದು ನಾಯಿ ತಗೊಂಡು ಹೋಗಿರ್ಬೋದು. ಅಂದು 5 ರೂಪಾಯಿ ಕಾಯಿನ್ ಉಂಟು ಗೈಸ್ ಇಲ್ಲಿ. ಅವನದೇ ಅಂತ ನೋಡಿ. 5 ರೂಪಾಯಿ ಕಾಯಿನ್ ಎಲ್ಲಿ? ಎಲ್ಲಿ, ಎಲ್ಲಿ?
ಕಂಟೆಂಟ್ ಪಂಪರ್ ಕಾಯಿನ್.
ನೋಡಿ, 5 ರೂಪಾಯಿ ಕಾಯಿನ್ ಇದು ಅವಂದೇ ಆಗಿರ್ಬೇಕು, suicide ಮಾಡಿದ ಒಂದು.
ಎಂಚಿನ ಕೂಲ ಇರ್ಬೇಕು.
ಆಮೇಲೆ ಸಣ್ಣ ಚಾಕ್ಲೇಟ್ ಕಾಪು ಅಂದು ಬೊರ್ಚಿಯ ಅವ ಆಯನ ಬೊಕ್ಕ ಕುಲಾರು ಒಟ್ಟಿಗೆ.
5 ರೂಪಾಯಿಗೆ ಮರಲ ಅಲ್ತೀರೋಟ ಬರ್ರ.
ನಿಗ್ಲೈತೆ ವಿಡಿಯೋ ಅನ್ಪೆಜ್ಜ.
5 ರೂಪಾಯಿ ಹಿಡ್ದು 5 ರೂಪಾಯಿ ಬಡದ ಅಲ್ತೀರೋಟ.
ಅವಲಂತ.
ಅತಿ ಮುಳ್ಳು ಟ್ರೈನ್ ಬರ್ಪುಣ ಎಲೆಕ್ಟ್ರಿಕ್ ಏನಂತೆ?
ಅವನೊಂದು ಒಲ್ ಬೇಲೆ ಒಂದಿತ್ತಾನೆ.
ಅದು ಎಲೆಕ್ಟ್ರಿಕ್ ಉಂಡ.
ಅವ ಮಿತ್ತರಿನ ನಾಪಣಿಗೆ ಕರೆಂಟ್ ಅದನ್ನ. ಗೈಸ್, ಎಷ್ಟು ಚಂದ ಉಂಟಲ್ಲ ಲೊಕೇಶನ್. ಏ, ಲೊಕೇಶನ್ ಎಡ್ಡೆ ಉಂಟು. ವಿಡಿಯೋ ಅನ್ಪದ ಮನ್ಪುಲೆ ಮುಲ್ತುಲೆಂದೆ.
ಈ ದುಂಬುಗು ಏನು ಕರಿಯಾಟದಲ್ಲ ದೋಜೆ.
ಸಂಜು ಹೇರ್ ಕಟ್ ಮಾಡಿಸಿದಾನಂತೆ, ಅದಕ್ಕೆ ಹೇರ್ ರಾಪುತದ ಅಂತ ಕೇಳ್ತಿದ್ದಾನೆ. ಆ?
ಪುನಃ ನಡುವೆ ಎತ್ತೀನಿ.
ಪುನಃ ನಡುಟಿತ್ತಲ್ಲ ಇದಕ್ಕೆ ಬರಿಕ ಪಾಡಿ ಇದನ್ನ ಪಿರ ರೈಲು ಹೋಪುಜಾ ಪಚ್ಚಕ್ಕೆ ಕಾಂಡ ಬೊಕ್ಕ ಅವಲ ಮೋನೆ ಗುದ್ದುದು ಬೋದು ಒಂಜಿ ಚಟ್ಟೆ ಅದಿತ್ತು. ಯಾನು ನೆಟ್ ವಿಡಿಯೋ ಇಡ್ತೀನಿ, ಫೋಟೋ ಇತ್ತೇನೆ.
ಉಂಡು ಉತ್ತಜ ಉಂಡ.
ಅವು ಸಸಿಯನ್ನ ಇಂದೇ ಮುತುಲೆ.
ಅತ್ತಿ ಐತೆ.
ಸೂಪರ್ ಹೌದಾ? ಆಮೇಟು ಕಂಡ ಕೊಂಡ.
ಹ್ಞೂ.
ಅದ.
ನೋಡಿ ಗೈಸ್, ವಿಡಿಯೋ ಮಾಡೋದು ಕಾಣೋದಿಲ್ಲ, ಕೂತಿದ್ದಾರೆ ಬಂದು.
ದಾಯ್ತ ಮನ್ಪುನಿ ಅಂತ ಪುನಿ ಏ ಕಡದ ವಿಡಿಯೋ.
ಈ ಲೊಕೇಶನ್ ಎಡ್ಡೆ ಉಂಟು. ಅಮ್ಮು ಕುಟ್ಟಿ. ಹ್ಮ್.
ಹಾರ್ಲಿಯಾ?
ಗೈಸ್, ಅವರು ವಿಡಿಯೋ ಮಾಡಲಿಲ್ಲ, ನಾನು ತಗೊಂಡು ವಾಪಸ್ ಬರ್ತಿದ್ದೇನೆ. ಇದು ನನ್ನದಾಯ್ತಾ, ನಾನು ತಗೊಂಡದ್ದು, ಆನ್ಲೈನಲ್ಲಿ ತಗೊಂಡದ್ದು. ಹಸ್ಬೆಂಡ್ ತೆಗೆದು ಕೊಟ್ಟದಾಯ್ತಾ, <laughs> ಅವರಿಗೆ ಕ್ರೆಡಿಟ್. ಇದಕ್ಕೆ ಎಷ್ಟು ಗೊತ್ತುಂಟಾ? ಇದು 360 ಡಿಗ್ರಿ. ನಾನು ಇದು ವ್ಲಾಗಿಗೆ ತಗೊಂಡದಲ್ಲ, ರಿಪೋರ್ಟಿಂಗ್ ಮಾಡಲಿಕ್ಕೆಲ್ಲ ತಗೊಂಡದ್ದು ನಾನು. ಇದಕ್ಕೆ ನಾನು ಶಾಪಲ್ಲಿ ಕೇಳಿದೆ, 3000 ಉಂಟಂತೆ. ನಾನು ಆನ್ಲೈನಲ್ಲಿ ತೆಗೆದದ್ದು 1545 ರುಪೀಸ್ ಇದಕ್ಕೆ. ಇದಕ್ಕೊಂದು ಮೊಬೈಲ್ ಸ್ಟ್ಯಾಂಡ್ ಕೂಡ ತಗೊಂಡಿದ್ದೇನೆ. ಗೈಸ್, ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆಗಿದ್ದರೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕೂಡ subscribe ಆಗಿಲ್ಲ ಅಂತ ಹೇಳಿ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವೀಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್, ಟೇಕ್ ಕೇರ್. ಒಂದು ಟಾಟಾ ಮನ್ಪು. <laughs>